ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ನಿಂದ ಒಂದು ಹೊಸ ಅಪ್ಡೇಟ್ ಬಂದಿತ್ತು. ಅದೇನೆಂದರೆ QR code ಬಗ್ಗೆ. ಸೊ QR code ನಮ್ಮ ಚಾನಲ್ಗೂ ಸಿಗ್ತಿದೆ. ಅಂದರೆ ಆ QR code ಯಾರಾದರೂ ಸ್ಕ್ಯಾನ್ ಮಾಡಿದರೆ ನಮ್ಮ ಚಾನಲಲ್ಲಿ ಅವ್ರಿಗೆ ಕಾಣುತ್ತೆ. ಸೊ ಅದು ಹೇಗೆ ರೋಲ್ ಔಟ್ ಆಗಿದೆ, ಅದು ಎಲ್ಲಿ ಸಿಗ್ತಿದೆ, ನಿಮಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಇತ್ತು, ಆಲ್ರೆಡಿ ಇತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಗೆ ಗೊತ್ತಿಲ್ಲ ಅಂದರೆ ಅದ್ರ ಬಗ್ಗೆ ಇಲ್ಲಿ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಸೊ QR code ಎಲ್ಲಿರುತ್ತೆ, ನಿಮಗೆ ಫಸ್ಟ್ ನಮ್ಮ QR code ಹೇಗಿರುತ್ತೆ ಅದು ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ನೋಡಿ ಚಾನಲ್ ಓಪನ್ ಮಾಡ್ತೀನಿ. ಇಲ್ಲಿ ಚಾನಲ್ ಓಪನ್ ಮಾಡ್ತಿದ್ದೀನಿ. ಫಸ್ಟ್ ಯೂಟ್ಯೂಬ್ ಓಪನ್ ಮಾಡಿದೆ. ಯೂಟ್ಯೂಬ್ ಓಪನ್ ಮಾಡಿದ ಮೇಲೆ ನಾನು ನನ್ನ ಚಾನಲ್ ಮೇಲೆ ಹೋಗ್ತೀನಿ. ಚಾನಲ್ ಮೇಲೆ ಹೋಗಿ ಇಲ್ಲಿ ಕಮ್ಯುನಿಟಿಯಲ್ಲಿ ನಾನು ಇವತ್ತು ಪೋಸ್ಟ್ ಮಾಡಿದ್ದೀನಿ, ನೀವು ನೋಡಿರ್ಬೋದು. ಕಮ್ಯುನಿಟಿ ಟ್ಯಾಬಲ್ಲಿ ನಾನು ಇಲ್ಲಿ ಪೋಸ್ಟ್ ಹಾಕಿದ್ದೀನಿ, ಇಲ್ಲಿ ನೋಡ್ಬೋದು. ಈ ರೀತಿ QR code ನಾನು ಪೋಸ್ಟ್ ಹಾಕಿದ್ದೀನಿ. ಈ ರೀತಿ ನಿಮ್ಮ ಚಾನಲ್ಗೂ QR code ಸಿಗ್ತಾ ಅಂತ ಇಲ್ಲಿ QR code ಬಗ್ಗೆ ಹಾಕಿದ್ದೀನಿ. ಸೊ ಇದು ನಿಮಗೂ ಕೂಡ ಸಿಕ್ಕಿರ್ಬೋದು, ನೀವು ಚೆಕ್ ಮಾಡಿಲ್ಲ ಅನಿಸುತ್ತೆ. ಎಲ್ಲಿರುತ್ತೆ ಈ QR code ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ ಸ್ನೇಹಿತರೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಬರೀ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಡಬೇಡಿ, ಅಲ್ಲಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಸೊ ಬನ್ನಿ, ಆ QR code ಎಲ್ಲಿರುತ್ತೆ ಅದನ್ನು ನಾವಿಲ್ಲಿ ನೋಡೋಣ. ಸೊ ನಿಮಗೂ ಈ ರೀತಿ QR code ಬೇಕು ಅಂದರೆ ನೀವೇನು ಮಾಡಬೇಕು, ಫಸ್ಟ್ ನೀವು ಇಲ್ಲಿ ಯು ಅಂತ ಇದೆ ನೋಡಿ, ಇಲ್ಲಿ ಯು ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಯು ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ನಿಮ್ಮ ಚಾನಲ್ ಕಾಣಿಸ್ತಾ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಯೂಟ್ಯೂಬ್ ಓಪನ್ ಮಾಡಿದ ಮೇಲೆ ಇದೆಲ್ಲ ಕಾಣುತ್ತೆ. ಸೊ ಈ ರೀತಿ ನಿಮ್ಮದೊಂದು ಚಾನಲ್ ಇರುತ್ತೆ. ಇಲ್ಲಿ ಮೇಲೆ ನೋಡಿ 3 ಡಾಟ್ ಇದೆ, 3 ಡಾಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಶೇರ್ ಅಂತ ಇದೆ, ಶೇರ್ ಮೇಲೆ ಕ್ಲಿಕ್ ಮಾಡಿ. ಶೇರ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ ಕ್ವಿಕ್ ಶೇರ್ ಇದೆ, ಕಾಪಿ ಲಿಂಕ್ ಇದೆ, QR code ಇದೆ. QR code ಮೇಲೆ ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗಿದು QR code ಕಾಣುತ್ತೆ, ಇಲ್ಲಿ ನೋಡ್ಬೋದು. ಸೊ ಈ QR ಕೋಡನ್ನು ಸೇವ್ ಟು ಕ್ಯಾಮ್ರಾ ರೋಲ್ ಅಂತ ಇದೆ. ಸೊ ನೀವು ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಎಲ್ಲಿ ಬೇಕಾದಲ್ಲಿ ಅದನ್ನು ಶೇರ್ ನೀವು ಮಾಡ್ಕೋಬೋದು. ಸೊ ಈ ರೀತಿ ನೀವು QR code ನೋಡ್ಬೋದು ಸ್ನೇಹಿತರೆ. ಶೇರ್ ಮಾಡಿದರೆ ಆಯಿತು, ಅದು QR code ಇಲ್ಲಿ ಕಾಣುತ್ತೆ. ಇಲ್ಲಿ ನೋಡಿ, ಶೇರ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕಾಪಿ ಲಿಂಕ್, ಕ್ವಿಕ್ ಶೇರ್ ಅಂತ ಇದೆ, QR code ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆಯಿತು, ಇಲ್ಲಿ ನಿಮಗೆ ಆ QR code ಎಲ್ಲಿದೆ ಅದು ಕಾಣುತ್ತೆ. ಸೊ ಈ ರೀತಿ ನಿಮ್ಮ ಚಾನಲ್ಗೂ QR code option ಸಿಕ್ಕಿದೆಯಾ ಹೇಗೆ ಒಮ್ಮೆ ಚೆಕ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡೋದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ಅಪ್ಡೇಟ್ನೊಂದಿಗೆ, ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.